ರೈತ ಸಂಘದಿಂದ ಅನ್ನೋಕ್ಕಿಂತ ರೈತರ ಸಂಘ, ರೈತ. ಯಾಕಂದ್ರೆ ನೀವೆಲ್ಲ ಹಸಿರು ಟಾವೆಲ್ ಹಾಕೊಂಡು ರೈತ ಸಂಘ ಅಂತ ಹೇಳಿ ಇದು ಮಾಡಿದ್ರಿ ಈಗಾಗ್ಲೇ. ಅಂದ್ರೆ ನಾವೆಲ್ಲ ರೈತ ಸಂಘದವ್ರಿಗೆ ಇವತ್ತು ಅಪ್ಪಗೌಡ್ರು ಬೆಂಬಲ ಸೂಚಿಸ್ಕ ಬಂದಾರ. ನಿಮ್ಮ ರೈತ ಸಂಘದವ್ರಿಗೆ ಬೆಂಬಲ ಅಲ್ಲಿದು, ಸ್ವಂತ ನನಗೆ ಬೆಂಬಲ. ಯಾಕಂದ್ರೆ ನಾನು ಒಬ್ಬ ರೈತ, ನಾನು ಬೆಳೆಗಾರ, ನಾವು ಕಬ್ಬು ಬೆಳಿತೇವು. ಆದ್ರೆ ರೈತರು ಬೆಳೆಯುವಂತ ಬೆಳೆ ಅದ್ ಹೆಂಗ್ ಬೆಳಿತೇವು, ಏನ್ ಮಾಡ್ತೇವು ಅನ್ನೋದು ಕೆಲವು ಮಂದಿ ಎ ಸಿ ಒಳಗ್ ಕೂತು ಅಡ್ಡಾಡೋರು, ಎ ಸಿ ಒಳಗ್ ಕೂತು ಅಧಿಕಾರ ನಡೆಸೋರಿಗೆ ಗೊತ್ತಿಲ್ಲ ಏನ್ ಪರಿಸ್ಥಿತಿ ಅದ ಅನ್ನೋದು. ಅದಕ್ಕೆ ಏನದ, ನೀವು ಏನಾದ್ರೂ ಮಾತಿಗೆ ಬಂದ ಕೂಡಲೇ ಏನತ್ತಾರ, ದೊಡ್ಡ ಮಾತು ಒಂದ್ ಹೇಳ್ತಾರ, ನಮ್ಮ ದೇಶದ ಬೆನ್ನೆಲುಬು ಅಂದ್ರೆ ಯಾರು? ರೈತರು. ದೇಶದ ಬೆನ್ನೆಲುಬು ರೈತರು. ಒಂದು ಆ ಬೆನ್ನೆಲುಬಾಗ ತಾಕತ್ ಐತಿಯೋ ಇಲ್ಲೋ ನೋಡೋರು ಯಾರು? ಕ್ಯಾಲ್ಸಿಯಂ ಐತಿಲ್ಲೋ ನೋಡೋರು ಯಾರು? ಕ್ಯಾಲ್ಸಿಯಂ ಹೋಗಿ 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 ರೈತ ಬೆಂಡಾಗಿ ನೆಲಕ್ಕೆ ಹತ್ತುವಂತ ಪರಿಸ್ಥಿತಿ ಬಂದದ. ಬಂದ್ರು ಸಹಿತ ಯಾರು ಸರ್ಕಾರದವ್ರ ಈ ಕಡೆ ಗಮನ ಹರಿಸಂಗಿಲ್ಲ, ನಮ್ಮನ್ನ ನೋಡಂಗಿಲ್ಲ, ಅದ್ರ ವಿಚಾರ ಯಾರಿಗೂ ಇಲ್ಲ. ಇದನ್ನು ಬೇಡುವುದು, ಬೇಡಿಕೆ ಇಡುವುದು ಎದಕ್ಕ ಏನು ಅನ್ನೋದು ರೈತರಿಗೆ ಅಲ್ಲ, ರೈತರು ಮಾಡುವಂತ ಕೆಲಸಕ್ಕೆ, ರೈತರು ಬೆಳೆಯುವಂತ ಬೆಳೆಗೆ ಒಂದು ಕಿಮ್ಮತ್ ಬರ್ಲಿ, ಅದಕ್ಕೊಂದು ಇದು ಬರ್ಲಿ, ಬಂದ್ರೆ ಏನದ ಇಡೀ ಜಗತ್ತೇ ಉಳಿತದ. ಜಗತ್ತಕ್ಕೆ ಅನ್ನ ಹಾಕುವಂತ ರೈತ, ಆ ರೈತಗೆ ಏನದ ನಿಮ್ ಕಿಮ್ಮತ್ತೇ ಇಲ್ಲ. ಯಾಕಂದ್ರ ನೀವ್ ಎಲ್ಲಿದೋ ಏನೋ ರಫ್ತು ಮಾಡಿ ಮತ್ತೊಂದ್ ಕಡೆ ಇದ್ದ ಏನ್ರಿ ಅನಾಜ್ ತರಿಸಿ ಬೆಳೆಯುವ, ಊಟ ಮಾಡುವಂತದ್ದು, ನೀವು ಉಳಿಯುವಂತದ್ದು ಕೆಲಸ ಮಾಡ್ತೀನಿ ಅಂತ ನಡೆದು ಎಷ್ಟ್ ದಿನ ನಡೀತದ ಇದು? ಎಷ್ಟು ದಿನ ನಡೀತದ? ನಾನು ಇದನ್ನ ಬಹಳ ಕಡೆ ಹೇಳ್ತೀನಿ, ಆಫೀಸ್ಗಳಾಗ್ಲಿ ಬ್ಯಾಂಕ್ಗಳಾಗ್ಲಿ ಇಂಥವೆಲ್ಲ ಏನ್ರಿ ಇದ್ದು ಅಂದ್ರ ಏನಾರೇ ಅವ್ರ ಬೇಡಿಕೆಗಳ ಈಡೇರಿಸಬೇಕಾಗಿತ್ತು ಅಂದ್ರ, ಬೇಡಿಕೆ ಈಡೇರ್ ಬೇಕಾಗಿತ್ತು ಅಂದ್ರ ಅವ್ರ ಏನ್ ಮಾಡ್ತಾರ, ತಮ್ಮ ಫ್ಯಾಕ್ಟ್ರಿಗಳಿರ್ಲಿ ಆಫೀಸ್ ಇರ್ಲಿ ಲಾಕೌಟ್ ಮಾಡಿ ಮುಂದ್ ಬಂದ್ ಕುಂದಿರ್ತಾರ. ಲಾಕೌಟ್ ಮಾಡಿ ಮುಂದ್ ಬಂದ್ ಕೂತ್ಕೊಳ್ಳಿ, ಅದು ಯಾರಿಗೆ ಹಾನಿ ಆಗ್ತದ ಅಂದ್ರೆ ದೇಶಕ್ಕೆ, ನಮ್ಮ ಇದಕ್ಕೆ ಹಾಕ ಸರ್ಕಾರಕ್ಕೆ. ಆ ಸರ್ಕಾರದವ್ರು ಏನ್ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಅವ್ರು ಏನ್ ಬೇಡಿಕೆ ಬೇಡ್ತಾರ ಅದನ್ನ ಈಡೇರಿಸಿ ಆ ಬಾಕ್ಲ ತೆಗೆದು ಆಫೀಸು ಮತ್ ಒಂದು ಫ್ಯಾಕ್ಟ್ರಿನ ಚಾಲೂ ಮಾಡುವಂತ ಕೆಲಸಕ್ಕ ಇದು ಮಾಡ್ತಾರೆ. ಆದ್ರೆ ರೈತರಿಗೆ, ರೈತರು ಬಂದ್ ಮಾಡ್ಬೇಕು, ಕೀಲಿ ಹಾಕಿ ಕುಂದಿರ್ಬೇಕಂದ್ರೆ ಎದಕ್ ಹಾಕ್ಬೇಕು ನಾವು ಕೀಲಿ? ಎದಕ್ಕೆ ಕೀಲಿ ಹಾಕಬೇಕು? ಹಾಕಿದೇವ ಅಂದ್ರೆ ಒಮ್ಮೆ ನಿಮ್ಮ ಹೊಟ್ಟಿಗೆ ಕೀಲಿ ಹಾಕ್ತೇವೆ, ನಿಮ್ಮ ಬಾಯಿಗೆ ಕೀಲಿ ಹಾಕ್ತೇವೆ. ಅದಾಗಬಾರದು. ಯಾವತ್ತು ಏನದ ಹೆಣ್ಣುಗಳಿನ ಇದು ಅಂತ ಹೇಳ್ತಾರ ರೈತರಂದ್ರ. ಯಾಕಂದ್ರ ಅನಾಜ್ ಬೆಳೆಯವರು, ಎಲ್ಲರಿಗೂ ತುತ್ತು ಹಾಕೋರು, ತುತ್ತು ಹಾಕೋರು ಇವತ್ತು ಬಿಟ್ರಂದ್ರ ಸತ್ತು ಹಾಕಿರಿ ನೀವು. ಆ ಸಾಯಿ ಹೊಡಿಯುವಂತ ಕೆಲಸ ಮಾಡಬಾರ್ದು, ತುತ್ತು ಹಾಕೋತೇ ಇರ್ಬೇಕಂತ ಹೇಳಿ ಹಾಕೋತ್ ಕೂತೇವು, ತುತ್ತು ಹಾಕೋತ್ ಕೂತೇವು. ಅದಕ್ಕೆ ಏನದ ಸರ್ಕಾರದವ್ರು ಗಮನ ಹರಿಸಲಾರ್ದೆ ಇದು ಹೆಂಗೂ ನಡೀತದ, ರೈತರು ಹೆಂಗೂ ಬದುಕ್ತಾರ ಮಾಡ್ತಾರ ಅನ್ನೋ ಲೆಕ್ಕಕ್ಕೆ ಬಂದಿರಿ.
ಆದ್ರ ಹಂಗಲ್ಲ, ರೈತರನ್ನ ನೀವು ಒಳ್ಳೆ ರೀತಿ ಇಟ್ಟು ಬದುಕಿಸಿದ್ರಿ, ಒಳ್ಳೆ ಇದು ಮಾಡಿದ್ರಿ ಅಂದ್ರೆ ಒಳ್ಳೆ ಫಸಲ್ ಸಿಗ್ತದ, ಒಳ್ಳೆ ಅನಾಜ್ ಸಿಗ್ತದ, ಎಲ್ಲಾರು ಆರೋಗ್ಯವಾಗಿ ಇರ್ಲಾಕ್ ಸಾಧ್ಯ ಅದ ಜಗತ್ನಾಗ. ಅಂತದ್ ಬಿಟ್ಟು ನೀವು ಏನೋ ತಿಳ್ಕೊಂಡ್ ಬಿಟ್ಟಿರಿ. ನಾನು ಇದನ್ನ ಬಾ ಸಲ ಎಲ್ಲಿ ರೈತ ಹೋರಾಟ ಮಾಡ್ತಿರ್ತಾರೆ, ಎಲ್ಲಿ ಇದು ಮಾಡ್ತಿರ್ತಾರೆ, ನಾನು ಭಾಗಿಯಾದಲ್ಲಿ ಎಲ್ಲ ಹೇಳ್ತೀನಿ. ಇದನ್ನ ಏನ್ ಹೇಳ್ತೀನಿ ಅಂದ್ರ, ಹೆಂಗೀಗ ಆಫೀಸ ಮತ್ತ ಅವ್ರು ಇವ್ರೆಲ್ಲ ಲಾಕೌಟ್ ಮಾಡ್ತಾರ ಫ್ಯಾಕ್ಟ್ರಿ ಅದು, ಆ ರೀತಿ ಒಮ್ಮೆ ರೈತನೂ ಲಾಕೌಟ್ ಮಾಡುವಂತ ಕಾಲ್ ಬರ್ತದ. ಆ ಕಾಲ್ ಬರುವಟ್ಟಿಗೆ ನೀವು ಹಾದಿ ಕಾಯ್ಬೇಡ್ರಿ, ನೋಡ್ಬೇಡ್ರಿ ಅಂತ ನಿಮ್ಗೆಲ್ಲ ಹೇಳ್ತೀನಿ. ಈಗೇನದು ಇಲ್ಲಿ ರೈತ ಹೋರಾಟ ಈಗೆಲ್ಲ ಹೇಳಿದ್ರು, ಬಹಳಷ್ಟು ಜನ ಕೂಡ್ಬೇಕು, ಬಹಳಷ್ಟು ಜನ ಇದು ಮಾಡ್ಬೇಕಂತೇಳಿ. ಆಫೀಸ್ನಾಗ ಆದ್ರ ಫ್ಯಾಕ್ಟ್ರಿಗೆ ಆದ್ರ ಬಹಳ ಜನ ಕೂಡ್ತಾರ. ಅದ್ ಎಷ್ಟು ಹೊರಣ ಹೊರಂಡ ಇರ್ತದ, ಒಟ್ಟು ತುಂಬುವಷ್ಟು ಜನ ಕೂಡ್ತಾರ. ಯಾಕಂದ್ರ ಅವ್ರದೆಲ್ಲ ಇರುವುದೇ ಫ್ಯಾಕ್ಟ್ರಿ ಒಳಗ, ಆಫೀಸ್ನಾಗ. ಅದನ್ನ ಬಿಟ್ರೆ ಏನಿರ್ತದ? ರೈತರದ್ ಹಂಗಿಲ್ಲ. ರೈತರದ್ ನಮ್ಮದು ಬಹಳಷ್ಟು ಹಿಂದೆ ಜಂಜಾಟ ಅದ, ಅದನ್ನ ಯಾರು ತಿಳ್ಕೊಳಂಗಿಲ್ಲ. ನಾವ್ ಎದ್ದು ಬರ್ಬೇಕಂದ್ರ ದನಕರ ಅಲ್ಲಿ ಉಪವಾಸ ಬೀಳ್ತಾವ್, ನಾವ್ ಎದ್ದು ಬರ್ಬೇಕಂದ್ರ ನೀರ್ ಹಾಸೋರಿಲ್ಲ, ಆ ಬೆಳೆ ರಕ್ಷಣೆ ಮಾಡೋರಿಲ್ಲ. ಎದ್ದು ಬರ್ತೇವ ಅಂದ್ರೆ ನಮ್ಮ ಮನಿಗೆ ಬಾಗಿಲಿಗೆ ಇದು ಇಲ್ಲ, ಕೀಲಿಲ್ಲ, ಕೊಂಡಿಲ್ಲ. ಯಾಕಂದ್ರೆ ಯಾವತ್ತೂ ಒಬ್ರು ಮನೆಯಾಗಿರುವಂತ ಮನಿಗಳ ನಮ್ಮ ರೈತರ ಮನಿ ಅಂದ್ರ ಒಬ್ರು ಯಾರು ಇದ್ದು ನಾವು ಸಂರಕ್ಷಣೆ ಮಾಡ್ಬೇಕು. ಮೂಕ್ ಜಾನುವಾರು ಕಟ್ಕೊಂಡಿರ್ತೇವೆ, ಅವತರದ ಯಾರಿಗೂ ಇದು ಇಲ್ಲ. ನೀವೆಲ್ಲ ಕಾರ, ಸೈಕಲ್ ಮೋಟರ್ ಅಂತಾವ್ ಇಂತಾವ್ ಗಾಡಿ ಇಟ್ಟಿರ್ತೀರಿ, ಯಾವಾಗ ಬೇಕಾವಾಗ ವಾಪಸ್ತೀರಿ, ಪೆಟ್ರೋಲ್ ಹಾಕಿ ಬ್ಯಾಡ ಅಂದಾಗ ಹೋಗಿ ನಿಂದಿರಿಸ್ತೀರಿ. ನಮ್ಮ ವಾಹನಗಳು ಅಂತಾವಲ್ಲ, ಎತ್ತ ಕತ್ತಿ ಮರಿ ನಮ್ಮ ಎಲ್ಲ ಹೆಂಗದಾವ ಅಂದ್ರ ನಾವು ದಿನ ಹೊತ್ತೊಂಡ್ರ ಅವಕ್ಕೂ ಅನಾಜ್ ಹಾಕ್ಬೇಕು. ನಾವು ಏಟ್ ತಿಂತೇವು ನಮ್ದರಂದಿ ಅರ್ಧ ತುತ್ತು ತೆಗೆದು ಅವ್ರಿಗೆ ಹಾಕಿ ನಾವು ಅವತರನ್ನ ಉಳಿಸ್ಕೊಂಡಿರ್ತೇವು. ಅಂತದೆಲ್ಲ ಸಂರಕ್ಷಣೆ ಮಾಡುವಂತ ಕೆಲಸ ರೈತರದೈತಿ. ಆ ರೈತರು ಅದನ್ನೆಲ್ಲ ಬಿಟ್ಟು ಬರ್ಬೇಕಂದ್ರೆ ಹೆಂಗ್ ಸಾಧ್ಯ ಆಕ್ಕದ? ನಾವ್ ಎಂಟು ಜನ ಬಂದೇವು, ಇಟ್ಟೆಲ್ಲ ಹೇಳ್ತೇವು. ನಾವು ಸಾವಿರ ಜನ ಇಲ್ಲಿ ಕೂಡಿದ್ದೇವು ಅಂದ್ರ ಐವತ್ತು ಸಾವಿರಕ್ಕಿಂತ ಕಡಿಮೆ ಅಲ್ಲ ನಾವು. ಯಾಕಂದ್ರೆ ಹಿಂದಟ್ ಜಂಜಾಟ ಇರ್ತದ, ಅವರೆಲ್ಲ ಎದ್ದು ಬಂದ್ರಂದ್ರ ಐವತ್ತು ಸಾವಿರ ಹಾಕ್ಯವ್ ನಾವು. ಅದನ್ನೆಲ್ಲ ಆಗಂಗಿಲ್ಲ, ಬರ್ಲಾಕ ಆಗಂಗಿಲ್ಲ ಅನ್ನೋ ದೃಷ್ಟಿ ಇಟ್ಕೊಂಡು ಅಲ್ಲಿ ಕಾಯ್ಕೋತ ಮಾಡ್ಕೋತ ಇರ್ತೇವು. ಅದಕ್ಕೆ ಏನದ ನೀವು ಗಮನ ಹರಿಸ್ಬೇಕು. ಒಬ್ಬ ರೈತ ಎದ್ ನಿಂತಂದ್ರ ಅವ್ನ ಹಿಂದೆ ಸಾವಿರ ಜನ ಅದ ಅಂತ ತಿಳ್ಕೊಬೇಕು. ತಿಳ್ಕೊಂಡು ಏನದ ಮಾನ್ಯತೆ ಕೊಟ್ಟು ನಮಗೇನದ ನೀವು ಬೆಂಬಲ ಬೆಲೆ ಕೇಳೇ ಕೇಳ್ತಾರ, ಕೇಳೇ ಕೇಳ್ತಾರ. ಯಾಕೆ ಕೇಳ್ತಾರ ಅಂದ್ರ ನಮ್ಮನ್ನ ಬದುಕಿಸ್ರಿ, ನಮ್ಮನ್ನ ಬದುಕಿಸಿದ್ರೆ ನಾವು ಜಗತ್ತೇ ಬದುಕಿಸ್ತೇವು, ನಿಮ್ಮನ್ನೆಲ್ಲ ಬದುಕಿಸ್ತೇವು. ಅದಕ್ಕೆ ಏನದ ನಮ್ಮನ್ನ ಬದುಕಿಸುವಂತ ಕೆಲಸ ಮಾಡ್ರಿ ಅಂತೇಳಿ ಇವತ್ ಬೆಂಬಲ ಬೆಲೆ ಕೇಳುವುದೇನ್ ಇದು ಅಲ್ಲ. ಏನಪ್ಪಾ ಇನ್ನ ಎಷ್ಟು ಕೊಡ್ಬೇಕು, ಏನ್ ಮಾಡ್ಬೇಕ? ರೈತರಿಗೆ ನೀವು ಎಷ್ಟು ಕೊಟ್ರು ಕಡಿಮೆನೆ, ಎಷ್ಟು ಕೊಟ್ರು ಕಡಿಮೆನೆ. ಆದ್ರ ನಿಮಗ್ ಒಂದ್ ಮಾತು ಹೇಳ್ತೀನಿ, ರೈತ ತಗೊಂಡು ಮಾಡಿ ಅವತರನ್ನ ಏನದ ಬೆಳೆಸ್ಕೊಂಡು ಉಳಿಸ್ಕೊಂಡು ಚೈನಿ ಹೊಡಿಲಕ್ ಮಾಡ್ತಾನೆ ಅಂತ ಇಲ್ಲ. ಎಂದೂ ಚೈನಿ ಹೊಡಿಯುವಂತ ವ್ಯಕ್ತಿ ರೈತ ಅಲ್ಲ. ರೈತ ಏನ್ ಮಾಡ್ತಾನಂದ್ರ ನಾನಾಜೆ ಬೆಳಿತಾನ, ಮತ್ತೆ ನಿಮ್ ಹೊಟ್ಟಿಗೆ ಹಾಕ್ತಾನ. ಅದನ್ನ ನೀವು ಮರ್ತೀರಿ. ಅದನ್ನ ಮರ್ತು ಕುಂದ್ರುವಂತ ಕೆಲಸ ಮಾಡಬಾರ್ದು. ಸರ್ಕಾರ ಆದ್ರೂ ಹೇಳ್ತೀನಿ, ಗಮನ ಹರಿಸ್ರಿ. ನೀವೇನದ ಸರ್ಕಾರ ರಚನೆ ಮಾಡುದು, ಆರಿಸಿ ಬರುದು, ಓಟ್ ತಗೊಳ್ಳೋದು, ಎಲ್ಲಾ ಮಾಡುದು ಎದ್ರ ಮ್ಯಾಗ ಅಂದ್ರೆ ರೈತ ಅಂತ ಹೇಳಿ ರೈತನ ಮುಂದೆ ಇಟ್ಕೊಂಡು ಮಾಡ್ತೀರಿ. ಇವೆಲ್ಲ ರೈತನ ಹೆಸರ ಮ್ಯಾಗ ಮಾಡ್ತೀರಿ. ರೈತನ ಹೆಸರ ಮ್ಯಾಗ ಮಾಡಿ ಮುಂದೆ ಏನ್ ಮಾಡ್ತೀರಿ? ರೈತನ್ನೇ ಮರ್ತು ಬಿಡ್ತೀರಿ. ಯಾರ ಮುಂದೆ ಹಸಿರು ಟಾವೆಲ್ ಹಾಕೊಂಡು ಬಂದ್ರೆ ಸರಿ ಓ ಮಾರಾಯ, ಬಾಜುಕ್ ಸರಿ ಅಂತೀರಿ. ಬಾಜುಕ್ ಯಾಕೆ ಸರಿಬೇಕು? ಯಾಕೆ ಸರಿಬೇಕು? ಸರಿಯುವಂತ ಕೆಲಸ ಅಲ್ಲ, ಮುಂದೆ ಹೋಗುವಂತ ಕೆಲಸ ರೈತಂದ ಅದ.
ರೈತ ಇವತ್ತು ಬಿತ್ತಿ ಬೆಳೆದ್ರೇನೆ ಎಲ್ಲ ಆಗ್ತದ. ಅದಕ್ಕೆ ಏನದ, ಇವತ್ತು ಯಾವಾಗಾದ್ರೂ ರೈತ ಮುಂದೆ ಬಂದಾಗ ನೀವು ವಿಶೇಷವಾದಂತ ಮಾನ ಸನ್ಮಾನ ಕೊಟ್ಟು ಅವ್ರನ್ನ ಕರೆದು ಮಾಡಿ ಅವ್ರಿಗೆ ಬೇಡಿಕೆ ಈಡೇರಿಸಿದ್ರೆ ಒಳ್ಳೇದು. ಇರ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಆಯ್ತಂದ್ರ ಒಮ್ಮೆ ನಿಮ್ಮ ಇದ್ರಾಗ ಏನದ ಎಲ್ಲಾರನ್ನ ಬಲಿಪಶು ಮಾಡ್ತೀರಿ. ಸರ್ಕಾರ ಅಷ್ಟೇ ಅಲ್ಲ, ಇಡೀ ದೇಶನೇ ಬಲಿಪಶು ಆಗ್ತದ. ಯಾಕೆ ಆಗ್ತದ ಅಂದ್ರ ಅನಾಜ್ ಬೆಳೆದ್ ಬಿಟ್ಟೇವ್ ಅಂದ್ರೆ ಗತಿ ಏನಾಗ್ತದ? ಅದಕ್ಕಂದ್ರ ಆ ಮಟ್ಟಕ್ಕೆ ಒಯ್ಯುವಂತದ್ದು ಇದು ಮಾಡಬೇಡ್ರಿ, ರೈತರನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. ಅದನ್ನೇನದ ಒಂದ್ ಊರಾಗ ಹಿಂಗೆ ಒಂದು ಸ್ಟ್ರೈಕ್ ನಡೆದಿತ್ತು ರೈತರದ, ಆ ಊರ ಆ ಊರ್ ಮಟ್ಟಿಗೆ ಅಷ್ಟೇ, ಹಳ್ಳಿ ಊರ. ಆ ಊರ್ನಾಗ ಏನದ ಒಂದ್ ಬೇಡಿಕೆ ಇತ್ತು, ಅದನ್ನ ಈಡೇರಿಸುವವರೆಗೂ ಎಲ್ಲ ರೈತರು ಏನದ ಬಂದ್ ಧರಣಿ ಕೂತ್ ಬಿಡ್ರಿ, ಏನು ಬೆಳಿಬೇಡ್ರಿ, ಏನು ಬಿತ್ತಬೇಡ್ರಿ ಅಂತ ಹೇಳಿದ್ರು. ಎಲ್ಲಾರು ಬಂದ್ ಅಲ್ಲಿ ಕೂತ್ರು. ಆ ಬೇಡಿಕೆ ಹಂಗ್ ಬೇಕಾಗಿತ್ತು, ರೈತರಿಗೆ ಬೇಕಾಗಿತ್ತು. ಎಲ್ಲಾರು ಕೂತ್ರು, ರೈತರು ಬೇಡಿಕೆ ನಡೀತು, ಹಂಗೆ ಇದು ಆಯ್ತು, ಸತ್ಯಾಗ್ರಹ ನಡೀತು ನಡೀತು. ಅವಾಗ ಏನದ, ಒಬ್ಬ ಮನುಷ್ಯ, ಒಬ್ಬ ಮುದುಕ್ ಮನುಷ್ಯ ಒಂದ್ ಹೆಗಲ ಮ್ಯಾಗ ಒಂದು ರಾಮ್ ಮಡಿಕೆ ಇಟ್ಕೊಂಡು ಹೊಲಕ್ ಹೋದ. ಹೊಲಕ್ ಹೋಗೋಣ, ಏ ಇಟ್ಟೆಲ್ಲ ಮಂದಿ ಕೂತೇವು, ಕಾಣಂಗಿಲ್ಲ ನಿನಗ, ನೀವ್ ಒಬ್ನೇ ಹೊಲಕ್ ಹೋಗಿ, ಹೊಲಕ್ ಹೋದ್ರೆ ಏನ್ ದೊಡ್ಡ ಇದು ಆಯ್ತಾನು, ಬಾ ಇಲ್ಲಿ ಅಂದ್ರ ಅವ್ನು. ಇವ್ರ ಕಡೆ ನೋಡ್ಲಿಲ್ಲ, ಮಾತಾಡ್ಲಿಲ್ಲ, ಸುಮ್ ಹೊಲಕ್ ಹೋಗ್ಬಿಟ್ಟ ಅವ. ಹೊಲಕ್ ಹೋಗೋಣ ಕೂತವ್ರಂದ್ರು, ಇಟ್ಟೆಲ್ಲ ಮಂದಿ ಕೂತೇವು, ಒಬ್ಬ ಹೋದ್ರೆ ಏನಾಗ್ತದ ಬಿಡ್ರು ಮಾರ, ಹೋಗೋಲಾಕ್ ಬಿಡು ಅಂದ್ರು. ಹೋಗೋಲಾಕ್ ಬಿಡು ಅಂದ್ರೆ ದಿನ ಅದೇ ನಡೀತು. ಇಲ್ಲಿ ಸತ್ಯಾಗ್ರಹ ನಡೀತು, ದಿನ ಹೊಲಕ್ ಹೋಗೋ ಬರೋ, ಇವ್ರ ಮುಂದೆ ಹಾಯ್ದು ಹೋಗಿದ್ದವ, ಇವ್ರ ಮುಂದೆ ಹಾಯ್ದಾಯ್ದು ಹೋಗೋಣ, ಎಲ್ಲರಿಗೂ ತಲೆ ಕೆಟ್ಟಂಗಾಯ್ತು. ಏನಿದು ಎಷ್ಟ್ ಹೇಳ್ತೀವಿ, ಎಷ್ಟ್ ಇದು ಮಾಡ್ತೀವಿ, ಎಲ್ಲರೂ ಕೂಡ ಹೋರಾಟ ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋಣ ನಾವ್ ಹೇಳಿದಾಗ ಇವ ಒಬ್ಬ ಹೊಕ್ಕನ ಏನ್ ಮಾಡ್ತಾನ ಏನಿಲ್ಲ, ಎಲ್ಲಾರು ಇದು ಮಾಡ್ಕೊಳಕತ್ರು. ಒಂದ್ ವರ್ಷ ಕಳೀತು. ಒಂದ್ ವರ್ಷ ಕಳೆದ ಕೂಡಲೇ ಏನಾಯ್ತು ಅಂದ್ರ ಊರಾಗಿನ ಅನಾಜ್ ಎಲ್ಲ ಖಲಾಸ್ ಆಯ್ತು. ಎಲ್ಲಾರು ಉಂಡು ತಿಂದು ಎಲ್ಲ ಏನ್ ಸ್ಟ್ರೈಕಿಗೆ ಕೂತು ಕೂತು ಉಂಡ್ರು ಉಂಡು ಆಗಿ ಹೋಯ್ತು. ಮುಂದ ಆ ಸಲ ಬೆಳೆ ಇಲ್ಲ, ಹೊಲಕ್ಕೆ ಹೋಗಿಲ್ಲ, ಬಿತ್ತಿಲ್ಲ, ಬೆಳೆದಿಲ್ಲ ಅಂದ್ರೆ ಏನಾಗ್ತದ, ಬೆಳೆ ಇರ್ಲಿಲ್ಲ. ಅವಾಗ ಏನದ ಎಲ್ಲರೂ ತ್ರಾಸ್ನಾಗ ಇದು ಮಾಡ್ಕೊಂಡು ಇನ್ನು ಒಬ್ಬೊಬ್ರು ಸಾಯ್ತೀವಪ್ಪ ಗತಿ ಏನು ಅಂದಾಗ ಅವ ಏನ ರಾಮ ಮಡಿಕೆ ಇಟ್ಕೊಂಡು ಹೊಲಕ್ಕೆ ಹೋಗಿದ್ದ, ಅವ ಬಂದ ಸ್ಟೇಜಿಗೆ. ಇವತ್ತು ನನ್ನ ಕೆಲಸದ, ನಾ ಇಲ್ಲಿ ಕುಂದಿರ್ತೀನಿ, ನೀವೆಲ್ಲ ಹೋಗ್ರಿ ಅಂದ. ಎಲ್ಲಿ ಅನ್ಕೊಳ್ಳಿ, ನನ್ನ ಮನೆಗೆ ಹೋಗ್ರಿ, ಅಲ್ಲೆಲ್ಲ ಅಡಿಗೆ ಮಾಡ್ಸಿ ನಿಮ್ಗ ಊಟಕ್ಕ ಊಟ ಮಾಡಿ ಹೋಗ್ರಿ ಅಂದ. ಯಾಕ ಎಲ್ಲಿ ತಂದಿನಿ ಅನಾಜ, ಎಲ್ಲಿ ಇದು ಮಾಡ್ದಿ ಅಂದಾಗ, ನೀವು ಒಟ್ರು ಕೂತಿ ಇಲ್ಲಿ ಸ್ಟ್ರೈಕ್ ಮಾಡಾಕತ್ತೀರಿ, ಒಟ್ರು ಒಳ್ಳೆ ಕೆಲಸ ಮಾಡಾಕತ್ತೀರಿ, ನಿಮಗೆಲ್ಲ ಕಷ್ಟ ಬಂದಾಗ ನಾ ಒಳ್ಳೇದ್ ಮಾಡ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ನಾನು ಹೊಲಕ್ ಹೋಗಿ ನಾ ಬಿತ್ತಿ ಬೆಳೆದಿನಿ, ಆ ಬೆಳೆದಂತ ಅನಾಜ್ ಇವತ್ತು ಮಾರ್ಬೇಕತ್ತಲ್ಲ, ನಿಮ್ ಹೊಟ್ಟಿಗೆ ಹಾಕ್ಬೇಕಂತ ಹೇಳಿ ನಾ ಅದನ್ನ ಬೆಳೆದಿಟ್ಟಿನಿ, ಬರ್ರಿ ಎಲ್ಲಾರು ಮನೆಗೆ ಅಂದ. ಹಂಗೇನದ ಒಂದು ದಿನ ದೇಶಕ್ಕೆ ಬರ್ತದ ನಮ್ ಗಂಡಾಂತರ, ಆ ಗಂಡಾಂತರ ಬರುವವರೆಗೂ ಕಾಯುವುದಲ್ಲ. ಅವತ್ತೇನದ ಆ ಒಬ್ಬ ರಾಮ್ ಮಡಿಕೆ ಹಾಕೊಂಡು ಹೊಲಕ್ ಹೋಗಿ ಬಿತ್ತಿ ಬೆಳೆದಿದ್ದ ಅಂತ ಹೇಳಿ ಎಲ್ಲಾ ರೈತರು ಉಳಿದ್ರು. ಇವತ್ತೇನದ ಆ ರಾಮ ಮಡಿಕೆ ಹಾಕೊಂಡು ಹೋಗೋವನ್ನ ಸಹಿತ ಬಿಡಂಗಿಲ್ಲ ನಾವು, ಇಲ್ಲೇ ಕುಂದ್ರಸ್ಕೊಂಡು ಕೂತು ಸತ್ರ ಎಲ್ಲಾರು ಸಾಯ್ಬೇಕು, ಬದುಕಿದ್ರೆ ಎಲ್ಲರೂ ಬದುಕ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ನಾವು ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಸಾಗ್ಲಾತ್ತಾರ. ಅದಕ್ಕೆ ಏನದ ರೈತರ ತಾಳ್ಮೆ ಪರೀಕ್ಷೆ ಮಾಡ್ಲಾರ್ದೆ ನಮ್ಮ ಏನ್ ಬೆಂಬಲ ಬೆಲೆ ಈಗಾಗ್ಲೇ ಮೂರುವರೆ ಸಾವಿರ ಬೇಡಾಕತ್ಯಾರ. ಮೂರುವರೆ ಸಾವಿರ ನಿಮಗ್ ಕಡಿಮೆ ಆಗ್ತದ, ನಾಲ್ಕು ಸಾವಿರ ತಗೋರಿ ಅನ್ಬೇಕು ಸರ್ಕಾರದವ್ರು, ಆ ಲೆಕ್ಕಕ್ಕೆ ಇರ್ಬೇಕು. ಬಿಟ್ಟು ಏನದ ಅದನ್ನಿಲ್ಲ ಇದನ್ನಿಲ್ಲ, ಇನ್ನ ಒಂದಿಟ್ಟು ಇಪ್ಪತ್ತೆರಡು ಮಾಡ್ತೇವೆ, ಇಪ್ಪತ್ತ್ ಮೂರ್ ಮಾಡ್ತೇವೆ, ಇಪ್ಪತ್ತೆರಡೂವರೆ ಮಾಡ್ತೇವೆ ಅಲ್ಲಾಕತ್ಯಾರ. ಇದನ್ನೇನ್ ನಿಲ್ಲಾವ್ದಾಗ ಇದು ಹೊಸದವ್ರ ಗತೆ ದನ ಇದು ಒಂದ್ ಮಾರ್ತಾರಲ್ಲ, ಆ ರೀತಿ ನಮ್ಮನ್ನ ಏನದ ರೈತರನ್ನ ಮಾರ್ಬೇಕಂತ ಮಾಡಿರೋ ಹೆಂಗ? ಇದೆಲ್ಲ ಆದಾಗ ಒಬ್ಬ ರೈತರ ಹಿಂದೆ ಒಂದು ಸಮಸ್ಯೆ ಬಂದಾಗ ಇಡೀ ಊರು ಸಮಸ್ಯೆ ಎಲ್ಲರೂ ಕೂಡ್ಕೊಂಡು ಈಡೇರಿಸಿದಾಗ ಆಗ್ಲಿಲ್ಲ ಆಗ್ಲಿಲ್ಲ ಅನ್ಕೋತ ಕೂತ್ಕೊಳ್ಳಿ. ಒಬ್ಬ ರೈತ ಅಂದ, ಹೊಸೂರು ರೈತರು ಸಾಕ್ ಗ್ರೌಂಡ್ ಏನ್ ನಿಂದಿರ್ತೀವಿ, ಬಂದವನು ಅವ್ನ ಮಷಿನ್ ಗನ್ ತಗೊಂಡ್ ಬಂದ್ ಶೂಟ್ ಮಾಡಿಬಿಡ್ರಿ, ಸತ್ ಬಿಡ್ತೇವೆ ಎಲ್ಲಾರು ಅಂದ್ರು. ಸತ್ ಬಿಡ್ತೇವೆ ಎಲ್ಲಾರು ಅಂದ್ಕೊಳ್ಳಿ. ಅವಾಗ ನಾ ಹೇಳ್ದೆ, ಸತ್ ಬಿಡ್ತೀವಿ ಎಲ್ಲಾರು ಮತ್ತೆ ಸಾಲ್ಕೆ ಸಾಯ್ಲಾಕ್ ನಿಂದಿರ್ತೀವಲ್ಲ, ಆ ಸಾಲ್ನ್ಯಾಗ ಏನದ ಬಹಳಷ್ಟು ಮಂದಿ ಆಫೀಸರ್ಸ್ ಅದಾರ, ಹೊಡೆಯುವಂತ ಪೊಲೀಸರು ಆ ಸಾಲ್ನ್ಯಾಗ ನಿಂದಿರುವಂತವ್ರು ಅದಾರ. ಯಾಕಂದ್ರ ಅವರು ರೈತರ ಮಕ್ಕಳೇ, ರೈತರೇ ಅವರು, ಅವರು ಬಿತ್ತಿ ಬೆಳೆಯುವಂತವ್ರೇ, ಬರೀ ನೌಕರಿ ಮಾಡ್ತಾರ ತಿದ್ದಂತವ್ರು ಯಾರೂ ಇಲ್ಲ. ಎಲ್ಲರಿಗೂ ಏನದ, ನೌಕರಿನೂ ಬೇಕು, ಉದ್ಯೋಗ ಬೇಕು, ಆಫೀಸ್ಗಳು ಬೇಕು, ಫ್ಯಾಕ್ಟ್ರಿ ಬೇಕು, ಎಲ್ಲ ಬೇಕಂದ್ರು ಎಲ್ಲ ಇದ್ದವ್ರಿಗೂ ಏನ್ ಬೇಕು ಅಂದ್ರ ಹೊಲ ಬೇಕತ್ತಾರ, ಹೊಲ ಬೇಕತ್ತಾರ. ಇವತ್ತು ನೀವು ಬೇಕಾದಂತ ನೌಕರದಾರಿಗೆ ಹೆಣ್ಣು ಕೊಡ್ಬೇಕಂದ್ರ ನೌಕರದಾರ ಅದಾರ ಅಂದ್ರ ಅಷ್ಟಕ್ಕೆ ಕೊಡಂಗಿಲ್ಲ, ಹೊಲ ಏಟದ ಅಂತ ಕೇಳ್ತಾರ. ಹೊಲ ಏಟದ ಅಂತ ಕೇಳಿದ್ರ ಆ ಹೊಲದ ವಜನೆ ಬೇರೆ, ಯಾಕಂದ್ರ ಅದು ಅನಾಜ್ ತೆಗೆಯುವಂತ ಹೊಲ ಇರ್ತದ, ಆ ಹೊಲದ ವಜನೆ ಬೇರೆ. ನಿನ್ನ ನೌಕರಿ ಹೋಯ್ತು, ನಿನ್ನ ಫ್ಯಾಕ್ಟ್ರಿ ಬಂದಾಯ್ತು, ಏನ್ರ ಆಯ್ತಂದ್ರ ಉಪವಾಸ ಆಯ್ತಿರಿ. ಆದ್ರ ಹೊಲ ಇತ್ತಂದ್ರ ನೀ ಸ್ವಂತ ಬಿತ್ತಿ ಬೆಳೆದು ನೀ ಬದುಕುವಟ್ಟರೆ ಯಾಕದ ಅನ್ನೋ ದೃಷ್ಟಿ ಇಟ್ಕೊಂಡು ಹೊಲ ಕೇಳ್ತಾರ. ಅದಕ್ಕೆ ಏನದ, ದಯವಿಟ್ಟು ರೈತರನ್ನ ಬಹಳಷ್ಟು ತಾಳ್ಮೆ ಪರೀಕ್ಷೆ ಮಾಡ್ಲಾರ್ದೆ ಇದು ಮಾಡ್ರಿ. ಅದಕ್ಕೆ ಏನದ, ರೈತರು ಒಮ್ಮೆ ತಲೆ ಕೆಟ್ಟ ನಿಂತ್ರಂದ್ರ ಎಲ್ಲಾನು ಹಾಳಾಗಿ ಹೋಗ್ತದ. ಅದಕ್ಕೆ ಹಂಗಾಗ್ಬಾರ್ದು. ಜ್ವಾಲಾಮುಖಿ ಇದ್ದಂಗ ರೈತರಂದ್ರ ಎಷ್ಟ್ ನೆಲದಾಗಿರ್ತದ, ಎಷ್ಟ್ ನೆಲದಾಗಿರ್ತದ ಅಷ್ಟೇ ತಂಪು, ಅಷ್ಟೇ ಚಲೋ ಇರ್ತದ. ಒಮ್ಮೆ ಕಾವು ಹೆಚ್ಚಾಗಿ ಹೊರಗೆ ಬರ್ತಂದ್ರ ಗತಿ ಏನಾಗ್ತದ? ಮುಂದೆ ಎಷ್ಟೋ ವರ್ಷಗಟ್ಲೆ ಬೆಳಿಲಾರ್ದಂಗ ಅದು ಭೂಮಿ ಎಲ್ಲ ಸಹಿತ ಸತ್ತು ಕಳೆದ್ ಬಿಡ್ತದ ಜ್ವಾಲಾಮುಖಿ ಬತ್ತಂದ್ರ. ಹಂಗ ಜ್ವಾಲಾಮುಖಿ ಬರುವವರೆಗೂ ಹಾದಿ ಕಾಯ್ಬೇಡ್ರಿ ಅಂತೇಳಿ ನಾನೇನದ ರಾಜ್ಯ ಸರ್ಕಾರಕ್ಕೆ ಇದನ್ನ ಮನವಿ ಮಾಡ್ಕೊಂಡು ಮೂರುವರೆ ಸಾವಿರ ಕೇಳಾಕತ್ಯಾರ, ಬಾಳ ಅಲ್ಲ ನನ್ನ ಲೆಕ್ಕಕ್ಕೆ. ರೈತರಿಗೆ ಎಷ್ಟು ಕೊಟ್ರು ಕಡಿಮೆ, ಮೂರುವರೆ ಸಾವಿರ ಬೆಂಬಲ ಬೆಲೆ ಕೇಳಾಕತ್ಯಾರ. ಅದನ್ನ ಈಡೇರಿಸಿ ನಮ್ಮೆಲ್ಲ ರೈತರನ್ನ ಉಳಿಸಿ ರೈತರ ಮುಖದ ಮೇಲೆ ಒಂದು ನಗು ಅಂತ ಬರುವಂತದ್ದು, ಆರಾಮವಾಗಿರುವಂತದ್ದು, ಅವ್ರೇನದ ಮತ್ತಷ್ಟು ಮತ್ತಷ್ಟು ದುಡಿದು ನಿಮಗೆಲ್ಲ ಹೊಟ್ಟಿಗೆ ಹಾಕುವಂತ ಒಂದು ನಿಟ್ಟಿನಲ್ಲಿ ಬರ್ಲಿ ಅನ್ನೋ ದೃಷ್ಟಿ ಇಟ್ಟುಕೊಂಡು ನಿಮಗೆಲ್ಲರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡಿಕೊಂಡು ಈ ಬೇಡಿಕೆ ಈಡೇರಿಸ್ರಿ ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಂಡು, ಈಡೇರಿಸದಿದ್ರೆ ಉಗ್ರ ಹೋರಾಟ ಏನಾಗ್ತದ ಅನ್ನೋದು ಕಾಯ್ದು ನೋಡ್ಬೇಡ್ರಿ. ನೋಡುದ್ರಾಗ ಏನಾಗ್ತಿರಂಗಿಲ್ಲ, ನೋಡಿಂದ ಮುಗಿದೋಯ್ತು ಇದೇ ನಾ ಅನ್ನೋದಾಗ್ಬಿಡ್ತದ. ಅವಾಗ ನಾವು ಇಲ್ಲ, ನೀವು ಇಲ್ಲ. ಅದಕ್ಕೆ ಹಂಗಾಗ್ಲಾರ್ದಂಗ ನೀವು ತಾಳ್ಮೆ ನೋಡ್ಲಾರ್ದೆ ನಮ್ಮ ಬೇಡಿಕೆ ಈಡೇರಿಸ್ರಿ ಅಂತ ಹೇಳಿ ನಿಮ್ಗೆಲ್ಲ ಬೇಡಿಕೊಂಡು, ಈಗಾಗಲೇ ಇಲ್ಲಿ ರೈತರೆಲ್ಲ ಬಂದ್ ಕೂತಾರ. ರೈತರು ಕೂತಾರಂದ್ರು ಇಲ್ಲಿ ಕುಂದ್ರೋರ್ ಖಾಯಂ ಕುಂದ್ರೋರ್ ಹೇಳಿದ್ನಲ್ಲ, ಕೆಲವೇ ಜನ ಇರ್ತಾರ, ಕೆಲವೇ ಜನ ಇರ್ತಾರ ಅನ್ಕೊಳ್ಳಿ. ರೈತರು ಎಲ್ಲದಾರಪ್ಪ ಏನದಾರ ಅನ್ಬೇಡ್ರಿ, ಎಲ್ಲಾರು ರೈತರೇ, ಇಲ್ಲಿದ್ದಂತವ್ರು ಎಲ್ಲಾರು ರೈತರೇ. ಅದಕ್ಕ ಬಂದ್ ಬಂದ್ ಏನ್ ಬೆಂಬಲ ಸೂಚಿಸಿ ಹೋಗ್ತಾರ, ಇದೇ ದೊಡ್ಡದು. ಅದಕ್ಕೆ ತಿಳ್ಕೋರಿ, ನಮ್ಗೆ ಹಿಂದೆಲ್ಲ ಐತಿ, ಅದನ್ನ ಉಳಿಸ್ಕೋಬೇಕಾಕದ, ಉಳಿಸ್ಕೊಂಡ್ ಬಂದ್ ಇಲ್ಲಿ ನೋಡ್ಬೇಕಾಕದ. ಅದಕ್ಕೆ ಎರಡು ದೃಷ್ಟಿ ಇಟ್ಕೊಂಡು ರೈತರು ಹೆಂಗಿರ್ತಾರ ಏನಿರ್ತಾರ ಅವ್ರಿಗೆ ಲೆಕ್ಕ ಹಾಕಿ ಮಾಡಿ ಅವ್ರನ್ನ ಲೆಕ್ಕದಾಗ ತಗೋರಿ. ಯಾಕಂದ್ರೆ ಹೇಳಿದ್ನೆಲ್ಲ, ಒಬ್ಬ ರೈತ ಬಂದಾನಂದ್ರ ಸಾವಿರ ಮಂದಿ ಬಂದಾರ ಅಂತ ತಿಳ್ಕೋರಿ. ತಿಳ್ಕೊಂಡ್ರೆ ಮಾತ್ರ ನಿಮ್ದು ಏನದ ಯೋಗ್ಯವಾಗಿ ನಡೀತದ. ಇರ್ಲಿಕ್ಕಂದ್ರ ಈ ಹೋರಾಟ ಹಿಂಗೆ ಮುಂದುವರ್ಸ್ಕೋತ ಮುಂದುವರ್ಸ್ಕೋತ ಹೋದ್ರಂದ್ರ ಬಹಳಷ್ಟು ಜನ ಇಲ್ಲಿ ಬಂದು ಕುಂದ್ರಲಾಕತ್ರಂದ್ರ ಹಳ್ಳಿಗಳೆಲ್ಲ ಖಾಲಿ ಆಕಾವ್. ಹಳ್ಳಿಗಳ ಖಾಲಿ ಆದವು ಅಂದ್ರೆ ಹೊಲಗಳ ಖಾಲಿ ಆಕಾವು. ಹೊಲಗಳ ಖಾಲಿ ಆದವು ಅಂದ್ರೆ ನಿಮ್ಮ ಹೊಟ್ಟೆ ಖಾಲಿ ಆಗ್ತದ, ನೆನಪಿರ್ಲಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಇದನ್ನ ಬೇಡಿಕೆ ಈಡೇರಿಸಲಿ ಅಂತ ಮತ್ತೊಮ್ಮೆ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.